ನಿಮ್ಮೆಲ್ಲ ಆರೋಪ ಮಾಡ್ತಾರೆ, ಸೌಜನ್ಯ ಒಬ್ಬಳೇ ಇರುವುದಾ, ಇಷ್ಟು ಜನರ ಕೊಲೆ ಆಗಿದೆ, ಅವರ ಬಗ್ಗೆ ನೀವು ಮಾತಾಡ್ತಾ ಇಲ್ಲ ಅಂತ ಹೇಳ್ತಾರೆ.
ಯಾರು ಅಂತ ಗೊತ್ತಿಲ್ಲ, ಒಂದು ಯಾರೋ ಹೇಳಿದ್ರು ಒಂದು ಹೆಂಗಸು ಮಾತಾಡ್ತಾ ಇತ್ತು ಅಂತ ಹೇಳಿ. ಪಾಪ ಹೆಂಗಸಿಗೆ ವಯಸ್ಸು ಎಷ್ಟಾಯ್ತು ಅಂತ ನನಗೆ ಗೊತ್ತಿಲ್ಲ. ಸೌಮ್ಯ ಭಟ್
ಹೌದು.
ಕೊಲೆ ಪ್ರಕರಣದ ಅರವತ್ತು ಬಾರಿ ಚುಚ್ಚಿ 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 ಅಂತ ಹೇಳಿ ಇವಳಿಗೆ ಮಾತಾಡುವಾಗ ಅವಳು ಹೇಳುವಾಗ ಇವಳಿಗೆ ಯಾರಾದ್ರೂ ಚುಚ್ಚ ಇದ್ದಾರೆ ಹಾಗೆ ಆಗ್ತಿತ್ತು. ಯಾಕಂತ ಹೇಳಿದ್ರೆ ಆ ರೀತಿಯಲ್ಲಿ ಅವಳಿಗೆ ಫೀಡ್ ಮಾಡಿದ್ದಾರೆ. ಅವಳಿಗೆ ವಿಷಯ ಗೊತ್ತಿಲ್ಲ, ಅವಳು ಅವಳು ಹುಟ್ಲಿಲ್ಲ ಅಂತ ಕಾಣ್ತದೆ ಆಗ. ಹಾ, ಅವತ್ತು ರಾತ್ರಿ ಇವತ್ತು ನಾವಲ್ಲಿ ಇಲ್ಲಿ ಬೇರೆ ಉಜಿರೆಯಲ್ಲಿ ನಾವು ರಾತ್ರಿಯಲ್ಲೇ ಇಲ್ಲಿ ತಿರುಗ್ತಿದ್ದೆವು, ಹಿಂದೂ ಮುಸ್ಲಿಂ ಆಗ್ತದೆ ಅಂತೇಳಿ. ಯಾರೋ ಮಿಲಿಟರಿ ಅಶ್ರಫ್ ಕೊಂದದ್ದು. ಇವಳಿಗೆ ಏನು ಗೊತ್ತಿದೆ ಇವಳಿಗೆ? ಪಾಪ ಈ ಎಲ್ಲ ಹಳ್ಳಿಯಿಂದ ಕರ್ಕೊಂಡು ಬಂದು ಒಂದು ತುಂಡು ಕೈಯಲ್ಲಿ ಚೀಟಿ ಕೊಟ್ಟು ಹೀಗೆ ಹೇಗೆ ಮಾತಾಡು ಅಂತ ಹೇಳಿ ಹೇಳ್ತಾರಲ್ಲ, ಇದೆಲ್ಲ ಅವಹೇಳನ ಮಾಡ್ಲಿಕ್ಕೆ ಒಂದು ದಾರಿ. ಅವಳಿಗೆ ಅದು ಹುಡುಗಿ ಯಾರು, ಎಲ್ಲಿ ಅವಳು, ಅಡ್ರೆಸ್ ಗೊತ್ತಿಲ್ಲ, ಕೊಂದವ ಯಾರು. ನಾವು ಅವತ್ತು ರಾತ್ರಿ ಇಲ್ಲಿ ಗಲಾಟೆ ಆಗ್ತದೆ ಅಂತ ಹೇಳಿದ್ರೆ ರಾತ್ರಿ ಹನ್ನೆರಡು ಗಂಟೆಗೆ ಇಲ್ಲಿ ಪೊಲೀಸ್ನವರೆಲ್ಲ ನಮ್ಮ ಮೇಲೆ ಚೂ ಬಿಟ್ಟು ನಾವಾಗ ಸಂಘಟನೆಯಲ್ಲಿದ್ದವರು. ಅದು ಪೊಲೀಸರಿಗೂ ಕೂಡ ನಾವು ಹೊಡೆದಿದ್ದೇವೆ ಅವತ್ತು. ಅಷ್ಟು ಬಿಸಿಯಲ್ಲಿ ನಾವು ಹೋರಾಟ ಮಾಡಿದ್ದೇವೆ. ಉಜಿರೆಯಲ್ಲಿ ಪೊಲೀಸ್ನವರಿಗೂ ಕೂಡ ಹೊಡೆದಿದ್ದೇವೆ ನಮ್ಮ ಸಂಘಟನೆ ಕಡೆಯಿಂದ. ನಮ್ಮನ್ನು ಪೇಟೆಗೆ ಬರಲಿಕ್ಕೆ ಬಿಡಲಿಲ್ಲ ಪೊಲೀಸ್ನವರು. ನಮಗೆ ನೋವಿತ್ತು ಆ ಹುಡುಗಿಯ ಮೇಲೆ, ಸೌ ಸೌಮ್ಯ ಭಟ್ ಮೇಲೆ. ಆ ಇವಳೆಲ್ಲಿದ್ಲಾಗ ಈಗ ಇವಳ್ದು ಡೆ ಇದು ಡೆತ್ ಸರ್ಟಿಫಿಕೇಟ್ ಅಲ್ಲ ಸ್ವಾಮಿ, ಬರ್ತ್ ಸರ್ಟಿಫಿಕೇಟ್ ಹುಡುಕ್ಬೇಕಷ್ಟೇ, ಇವಳು ಹುಟ್ಟಿದಾಳೆ ಇಲ್ವಾ ಅಂತ ಹೇಳಿ ಒಟ್ಟಾರೆಯಾಗಿ ಮಾತಾಡೋದು. ನೆಟ್ಟಾರ್ನ ಪ್ರಕರಣದಲ್ಲಿ ನೆಟ್ಟಾರ್ನ ಪ್ರಕರಣದಲ್ಲಿ ಅಷ್ಟು ದೊಡ್ಡ ಸ್ಟೇಟ್ಮೆಂಟ್ ಕೊಟ್ಟಿದ್ದೇನೆ. ಇವಳು ಆಗ್ಲೂ ಜೀವ ಇರಲಿಲ್ಲ. ಇವಳು ಒಟ್ಟಾರೆ ಮಾತಾಡೋದು. ಒಂದು ಹೆಣ್ಣಿಗೆ ಅನ್ಯಾಯ ಆಗಿದೆ, ನಾನು ಹನ್ನೊಂದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೇನೆ, ಸೌಜನ್ಯ ಒಬ್ಬಳೇ ಸತ್ತದ, ಹಾಗಾದ್ರೆ ಇವಳು ಜೀವ ಇದ್ದಾಳಲ್ಲ, ಆ ಇವಳು ಜೀವ ಇದ್ದಾಳಲ್ಲ, ಇವಳನ್ನ ಏನಾದ್ರೂ ಅತ್ಯಾಚಾರ ಮಾಡಿ ಏನಾದ್ರೂ ಆ ಕೊಲೆ ಮಾಡ್ತಿದ್ರೆ ನಾನು ಹೋರಾಟ ಮಾಡ್ತಿದ್ದೆ.
ಹೌದು.
ಇವಳು ಜೀವ ಇದ್ದಾಳೆ ಇವಳು.
ಹೌದು.
ಇದನ್ನು ನೋಡಿ ನಾನು ಉತ್ತರ ಕೊಡುವಾಗ ಕೆಲವಾಗಿ ಬಹಳ ಖಾರವಾಗಿ ಉತ್ತರ ಕೊಡ್ತೇನೆ ನಾನು. ನನಗೆ ಇಂಥದ್ದೆಲ್ಲ ಮಾತಾಡೋದು ಗೊತ್ತಿದೆ, ಇದೆಲ್ಲ ನೋಟಿಗೋಸ್ಕರ ಮಾತಾಡೋದು, ಆ ನೋಟಿನ ಗಿರಾಕಿಗಳು, ಇದೆಲ್ಲ ಗಿರಾಕಿಗಳು ಅಂತ ಹೇಳೋದು. ಇದನ್ನೆಲ್ಲ ಮಾತಿನ ಚಪಳಕ್ಕೋಸ್ಕರ ಮಾತಾಡೋದು. ನಾವು ಹಾಗೆಲ್ಲ, ನಾವು ನ್ಯಾಯಕ್ಕೋಸ್ಕರ ಹನ್ನೊಂದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೇನೆ, ಒಂದೇ ರೀತಿಯ ಹೋರಾಟ. ಅವಳನ್ನು ನೋಡುವಾಗಲೇ ಗೊತ್ತಾಗ್ತದೆ ಯಾವ ರೀತಿ ಮಾತಾಡ್ತಾಳೆ ಅವಳು. ಅವಳು ಮಾತಾಡೋ ಬಿಹೇವ್ ನೋಡಿದ್ರೆ ಮಹೇಶ್ ಶೆಟ್ಟಿ ಸಾರ್, ಇದೆಲ್ಲ ಉಂಟಲ್ಲ, ಇದೆಲ್ಲ ಇವರಿಗೆ ಅಲ್ಲಿ ಇದ್ದಾರೆ. ಈ ಯೋಜನೆಯಲ್ಲಿ ಫಸ್ಟಿಗೆ ಕಲಿಸೋದು ಇದನ್ನೇ, ಬೇಡದನ್ನು ಮಾಡಲಿಕ್ಕೆ ಕಲಿಸುವವರು ಇರುತ್ತದೆ. ಅವ್ರ ಹತ್ರ ಮಾತಾಡಿಸೋದು, ಬೈಸೋದು, ಏನಾದರೂ ಮಾಡಿಸೋದು. ಆ ಅಮ್ಮನಿಗೆ ನಾನು ಹೇಳೋದು, ನೀನೊಂದು ಭಾರತ ಮಾತೆ, ನೀನು ನೀನೊಂದು ಸಮಾಜದ ಪ್ರಕೃತಿ ನೀನು. ಆ ಪ್ರಕೃತಿ ಪ್ರಕೃತಿಯಲ್ಲಿ ನೀನು ಒಬ್ಳು ಧರ್ಮ ಹೆಣ್ಮಗಳು ನೀನು. ನೀನು ಒಟ್ಟಾರೆ ಮಾತಾಡಬೇಡಮ್ಮ ನೀನು. ನಿನಗೆ ಅಣ್ಣಪ್ಪ ಮಂಜುನಾಥ ಸ್ವಾಮಿ ಯಾರಂತ ಗೊತ್ತಿಲ್ಲ. ನೀನು ಎಲ್ಲೆಚ್ಚು ಮಂಜುನಾಥನನ್ನು ನೋಡಿದ್ದೀಯಾ? ಇವರನ್ನು ಮಾತ್ರ ನೋಡಿದ್ದೀನಿ ನೀನು. ನೀನು ಮಂಜುನಾಥನನ್ನು ಮತ್ತು ಅಣ್ಣಪ್ಪನನ್ನು ನೋಡಲಿಲ್ಲ ನೀನು. ನಾನು ನೋಡ್ತಾ ಇದ್ದೇನೆ. ನಾನು ನಿನಗೆ ಜಾಸ್ತಿ ಮಾತು ಹೇಳೋದಿಲ್ಲ. ನಾನು ಮಾತೆಯರಿಗೆ ಹೇಳೋದು, ಮಾತೆಯರು ಮಾತೆಯರಾಗಿಯೇ ಇರಬೇಕು, ಬಹಳ ಚೆಂದ ಅದು. ನೀನು ಪ್ರಕೃತಿ ಅಮ್ಮ, ನೀನು ನೀನು ನನ್ನ ತಾಯಿ. ನೀನು ಇಂಥದ್ದನ್ನೆಲ್ಲ ಮಾತಾಡಬೇಡ ಯಾರ್ಯಾರಿಗೋಸ್ಕರ, ಸತ್ಯ ಹುಡುಕಿ ಮಾತಾಡು ನೀನು. ಸೌಮ್ಯಲತೆ ಯಾರು, ಅಶ್ರಫ್ ಯಾರು, ಮಿಲಿಟರಿ ಅಶ್ರಫ್ ಯಾರು, maheshshettythimarody ಯಾರು, ನೆಟ್ಟಾರು ಇವನು ಯಾರು, ಪ್ರವೀಣ್ ನೆಟ್ಟಾರ್ ಯಾರು, ಯೋಚನೆ ಮಾಡಿ ಮಾತಾಡು. ಯಾರೋ ಬರೆದು ಕೊಡ್ತಾರೆ ಅಂತ ಹೇಳಿ ಮಾತಾಡೋದಲ್ಲ, ಬೊಗಳೆ ಬಿಡೋದಲ್ಲಮ್ಮ ನೀನು. ನೀನೊಬ್ಬ ತಾಯಿ ನೀನು, ನಿನಗೂ ಮಕ್ಕಳಿದ್ದಾರೆ, ಯೋಚನೆ ಮಾಡ್ಕೊ ಇನ್ನು ಮುಂದಕ್ಕೆ ಮಾತಾಡೋದು ಎಲ್ಲಿಯಾದರೂ ಸ್ವಲ್ಪ ತಮೀಸಿಟ್ಕೊಂಡು ಮಾತಾಡು ಅಂತ ಹೇಳೋದು ನಾನು ಅವಳಿಗೆ ಅಷ್ಟೇ.